ಪಾಕಿಸ್ತಾನ ಯುದ್ಧಕ್ಕೆ ಇಳಿಯೋದಾಗಿ ವಾರ್ನಿಂಗ್ ಕೊಟ್ಟಿದೆ. ಒಪ್ಪಂದವನ್ನ ಕಾನೂನು ಬಾಹಿರವಾಗಿ ಅಮಾನತುಗೊಳಿಸಿದ್ದಕ್ಕಾಗಿ ಪ್ರತೀಕಾರ. ಕಳೆದ ವಾರ ಗೃಹ ಸಚಿವ ಅಮಿತ್ ಶಾ ಐತಿಹಾಸಿಕ ಒಪ್ಪಂದವನ್ನ ಎಂದಿಗೂ ಪುನಃ ಸ್ಥಾಪಿಸೋದಿಲ್ಲ ಅಂತ ಘೋಷಿಸಿದ್ರು. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಭಾರತ ಸಿಂಧೂ ನದಿ ನೀರಿನ ಹರಿವನ್ನ ನಿಲ್ಲಿಸಿದ್ರೆ ಪಾಕಿಸ್ತಾನ ಯುದ್ಧ ಘೋಷಿಸಬೇಕಾಗತ್ತೆ ಅಂತ ಸಿಂಧೂ ಜಲ ಒಪ್ಪಂದದ ಕುರಿತು ಭಾರತಕ್ಕೆ ಬಿಲಾವಲ್ ಭುಟ್ಟೋ ಬೆದರಿಕೆ ಹಾಕಿದ್ದಾರೆ. ಈ ಮೊದಲು ಭಾರತ ಆಪರೇಷನ್ ಸಿಂಧೂರದ ಮೂಲಕ ಪಾಕಿಸ್ತಾನದ ಮೇಲೆ ದಾಳಿ ನಡೆಸಿದ ನಂತರ ಪಾಕಿಸ್ತಾನನೇ ಮುಂದೆ ಬಂದು ಕದನ ವಿರಾಮದ ಪ್ರಸ್ತಾಪ ಇಟ್ಟಿತ್ತು ಅಂತ ಪ್ರಧಾನಿ Narendra Modi ಈಗಾಗಲೇ ಹೇಳಿದ್ದಾರೆ. ಆದರೆ ಇದೀಗ ಬಿಲಾವಲ್ ಭುಟ್ಟೋ ಮತ್ತೆ ಯುದ್ಧದ ಮಾತುಗಳನ್ನು ಆಡಿರೋದು ತೀವ್ರ ಚರ್ಚೆಗೆ ಕಾರಣ ಆಗಿದೆ. ಇತ್ತೀಚೆಗೆ ಪೆಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಪ್ರತೀಕಾರ ತೀರಿಸಿಕೊಂಡಿದ್ದಂಥ ಭಾರತ ಪಾಕಿಸ್ತಾನದ ಹುಟ್ಟಡಗಿಸಿತ್ತು. ಕೆಣಕಲು ಬಂದ ಪಾಕ್ಗೆ ಬೆವರಿಳಿಸಿತ್ತು. ಅಕ್ಷರಶಃ ಯುದ್ಧದ ವಾತಾವರಣ ನಿರ್ಮಾಣವಾಗಿ ಕೊನೆಗೆ ಪಾಕ್ ಕದನ ವಿರಾಮಕ್ಕೆ ಬೇಡಿಕೆ ಇಟ್ಟಿತ್ತು ಅಂತ ಪ್ರಧಾನಿ Narendra Modi ಹೇಳಿದ್ರು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಸೊ ಇದೀಗ ಪಾಕಿಸ್ತಾನದ ಮಾಜಿ ವಿದೇಶಾಂಗ ಸಚಿವ ಬಿಲಾವಲ್ ಭುಟ್ಟೋ ಭಾರತದೊಂದಿಗೆ ಪಾಕಿಸ್ತಾನ ಯುದ್ಧಕ್ಕೆ ಇಳಿಯೋದಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಸಿಂಧೂ ಜಲ ಒಪ್ಪಂದದ ಅಡಿಯಲ್ಲಿ ಭಾರತ ಇಸ್ಲಾಮಾಬಾದ್ಗೆ ತನ್ನ ನೀರಿನ ಪಾಲನ್ನು ನಿರಾಕರಿಸಿದ್ರೆ ಪಾಕಿಸ್ತಾನ ಯುದ್ಧ ಮಾಡೋದು ಗ್ಯಾರಂಟಿ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಿಂದ ಇಪ್ಪತ್ತಾರು ಅಮಾಯಕ ಜನರನ್ನ ಬಲಿ ಪಡೆದ ಬೆನ್ನಲ್ಲೇ ಭಾರತ ಹಾಗೂ ಪಾಕಿಸ್ತಾನದ ಸಂಬಂಧ ಮತ್ತಷ್ಟು ಹಳಸಿದೆ. ಕ್ರಾಸ್ ಬಾರ್ಡರ್ ಟೆರರಿಸಂಗೆ ಪ್ರೋತ್ಸಾಹ ನೀಡ್ತಾ ಭಾರತದ ವಿರುದ್ಧ ಕತ್ತಿ ಮಸಿತಾ ಇರುವಂತಹ ಪಾಕಿಸ್ತಾನಕ್ಕೆ ಭಾರತ ತಿರುಗೇಟು ಕೊಟ್ಟಿತ್ತು. ಸಿಂಧೂ ಜಲ ಒಪ್ಪಂದದ ರದ್ದು, ವೀಸಾ ರದ್ದು ಸೇರಿ ಹಲವು ಕ್ರಮಗಳನ್ನ ಭಾರತ ತೆಗೆದುಕೊಂಡಿತ್ತು. ಇನ್ನು ಪಾಕಿಸ್ತಾನ್ ಪೀಪಲ್ಸ್ ಪಾರ್ಟಿ ಪಿಪಿಪಿ ಮುಖ್ಯಸ್ಥರು ಸಹ ಆಗಿರುವ ಬಿಲಾವಲ್ ಭುಟ್ಟೋ ಭಾರತ ನೀರು ನಿರಾಕರಿಸೋದನ್ನ ಮುಂದುವರಿಸಿದ್ರೆ ನಾವು ಮತ್ತೆ ಯುದ್ಧ ಮಾಡಬೇಕಾಗತ್ತೆ ಅಂತ ಹೇಳಿದ್ದಾರೆ. ಅಲ್ಲಿನ ಸಂಸತ್ತಿನಲ್ಲಿ ಮಾತನಾಡಿದಂತಹ ಬಿಲಾವಲ್ ಭುಟ್ಟೋ ಭಾರತದ ಕ್ರಮವನ್ನು ತಿರಸ್ಕರಿಸಿ ಒಪ್ಪಂದವನ್ನ ಕಾನೂನು ಬಾಹಿರವಾಗಿ ಅಮಾನತುಗೊಳಿಸಿದ್ದಕ್ಕಾಗಿ ಪ್ರತೀಕಾರ ತೀರಿಸಿಕೊಳ್ಳೋದಾಗಿ ಬೆದರಿಕೆ ಹಾಕಿದ್ದಾರೆ. ಸೊ ಭಾರತಕ್ಕೆ ಎರಡು ಆಯ್ಕೆಗಳಿದೆ. ಒಂದು, ನೀರನ್ನ ನ್ಯಾಯಯುತವಾಗಿ ಹಂಚ್ಕೊಳ್ಳಿ, ಅಥವಾ ನಾವು ಆರು ನದಿಗಳಿಂದಾನು ನಮಗೆ ನಮ್ಮ ನೀರನ್ನ ಪಡಿತೇವೆ ಅಂತ ಅವರು ಸಿಂಧೂ ಜಲಾನಯನ ಪ್ರದೇಶದ ಆರು ನದಿಗಳನ್ನ ಉಲ್ಲೇಖಿಸಿ ಹೇಳಿದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಸೊ ಸಿಂಧೂ ಮೇಲಿನ ದಾಳಿ ಮತ್ತು ಸಿಂಧೂ ಜಲ ಒಪ್ಪಂದ ಕೊನೆಗೊಂಡಿದೆ ಅನ್ನೋ ಭಾರತದ ಹೇಳಿಕೆಯನ್ನು ಒಪ್ಪೋದಿಲ್ಲ. ಮೊದಲನೇದಾಗಿ ಇದು ಕಾನೂನು ಬಾಹಿರ, ನೀರನ್ನ ನಿಲ್ಲಿಸೋ ಬೆದರಿಕೆ ಯು ಎನ್ ಚಾರ್ಟರ್ ಪ್ರಕಾರ ಕಾನೂನು ಬಾಹಿರ ಅಂತ ಹೇಳಿದ್ದಾರೆ. ಸೊ ಪೆಹಲ್ಗಾಮ್ ಭಯೋತ್ಪಾದಕ ದಾಳಿ ನಂತರ ಸಾವಿರದ ಒಂಬೈನೂರ ಅರವತ್ತರ ನೀರು ಹಂಚಿಕೆ ಒಪ್ಪಂದವನ್ನ ಭಾರತ ಎಂದಿಗೂ ಪುನಃ ಸ್ಥಾಪಿಸೋದಿಲ್ಲ ಅಂತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಘೋಷಿಸಿದ ಕೆಲವು ದಿನಗಳ ನಂತರ ಬಿಲಾವಲ್ ಭುಟ್ಟೋ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಭಾರತ ಮತ್ತು ಪಾಕಿಸ್ತಾನ ಮಾತಾಡೋಕೆ ನಿರಾಕರಿಸಿದ್ರೆ ಹಾಗೂ ಭಯೋತ್ಪಾದನೆಯ ಬಗ್ಗೆ ಸಮನ್ವಯ ಇಲ್ಲದೆ ಇದ್ರೆ ಎರಡೂ ದೇಶಗಳಲ್ಲಿ ಹಿಂಸಾಚಾರ ತೀವ್ರಗೊಳ್ಳುತ್ತೆ ಅಂತ ಹೇಳಿದ್ದಾರೆ. ಸೊ ಭಾರತ ರಾಜಕೀಯ ಉದ್ದೇಶಗಳಿಗಾಗಿ ಭಯೋತ್ಪಾದನೆಯನ್ನ ಅಸ್ತ್ರವಾಗಿ ಬಳಸ್ತಿದೆ ಅಂತ ಬಿಲಾವಲ್ ಹೇಳಿದ್ದಾರೆ. ಹಣಕಾಸು ಕ್ರಿಯಾ ಕಾರ್ಯಪಡೆ ಮುಂಭಾಗದಲ್ಲಿ ಪಾಕಿಸ್ತಾನದ ಲಾಭವನ್ನ ಹಿಮ್ಮೆಟ್ಟಿಸೋಕೆ ಭಾರತ ರಾಜತಾಂತ್ರಿಕವಾಗಿ ಕೆಲಸ ಮಾಡಿದೆ. ಭಾರತ ಸುಳ್ಳು ನಿರೂಪಣೆಗಳು ಮತ್ತು ರಾಜತಾಂತ್ರಿಕ ಒತ್ತಡಗಳನ್ನ ಬಳಸಿಕೊಂಡು ನಮ್ಮನ್ನ ಮತ್ತೆ ಬೂದು ಪಟ್ಟಿಗೆ ತರೋಕೆ ಎಲ್ಲಾ ಪ್ರಯತ್ನಗಳ ಮಾಡ್ತು ಅಂತ ಆರೋಪ ಮಾಡಿದ್ದಾರೆ. ಸೊ ಕಾಶ್ಮೀರಕ್ಕೆ ಅಂತಾರಾಷ್ಟ್ರೀಯ ಬೆಂಬಲ ನೀಡಿರೋದನ್ನ ಉಲ್ಲೇಖಿಸಿದ ಬಿಲಾವಲ್, ಪಾಕಿಸ್ತಾನ ಈ ವಿಷಯವನ್ನ ಜಾಗತಿಕವಾಗಿ ತೋರುವಲ್ಲಿ ಯಶಸ್ವಿಯಾಗಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಈ ವಿವಾದದಲ್ಲಿ ಮಧ್ಯಸ್ಥಿಕೆ ವಹಿಸೋಕೆ ಇಚ್ಛಿಸಿದ್ದಾರೆ ಅಂತ ಕೂಡ ಉಲ್ಲೇಖ ಮಾಡಿದ್ದಾರೆ.
ನನ್ನ ಫೇವರೆಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಸೊ ಕಾಶ್ಮೀರದ ಪೆಹಲ್ಗಾಮ್ ಭಯೋತ್ಪಾದಕ ದಾಳಿ ನಂತರ ಭಾರತ ಸಾವಿರದ ಒಂಬೈನೂರ ಅರವತ್ತರ ಒಪ್ಪಂದವನ್ನು ಸ್ಥಗಿತಗೊಳಿಸಿದೆ. ಕಳೆದ ವಾರ ಗೃಹ ಸಚಿವ ಅಮಿತ್ ಶಾ ಐತಿಹಾಸಿಕ ಒಪ್ಪಂದವನ್ನ ಎಂದಿಗೂ ಪುನಃ ಸ್ಥಾಪಿಸೋಕೆ ಸಾಧ್ಯ ಇಲ್ಲ ಅಂತ ಘೋಷಿಸಿದ್ರು. ಸೊ ಪಾಕಿಸ್ತಾನದ ವಿದೇಶಾಂಗ ಸಚಿವಾಲಯ ಅಮಿತ್ ಶಾ ಅವರ ಅಂತಾರಾಷ್ಟ್ರೀಯ ಒಪ್ಪಂದಗಳ ನಿರ್ಲಕ್ಷ್ಯವನ್ನ ಟೀಕಿಸಿದ ಎರಡು ದಿನಗಳ ನಂತರ ಈ ಹೇಳಿಕೆಯನ್ನ ಕೊಟ್ಟಿದೆ. ಸೊ ಇದಕ್ಕೆ ಭಾರತ ಹೇಗೆ ರಿಯಾಕ್ಟ್ ಮಾಡುತ್ತೆ ಅಥವಾ ಹೇಗೆ ಪ್ರತಿಕ್ರಿಯಿಸುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.